ಎಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾಗತ. ನನ್ನ ಈ 1 ಮಿನಿಟ್ ಕ್ಲೌಡ್ ಕಂಪ್ಯೂಟಿಂಗ್ನಲ್ಲಿ ನಾನು ನಿಮಗೆ ಕ್ಲೌಡ್ ಕಂಪ್ಯೂಟಿಂಗ್ ಬಗ್ಗೆ ತಿಳುವಳಿಕೆ ಕೊಡಲು ಬಯಸುತ್ತೇನೆ. ಹಿಂದಿನ ಸೆಷನ್ನಲ್ಲಿ ನಾನು ಕ್ಲೌಡ್ ಕಂಪ್ಯೂಟಿಂಗ್ ಎಂದರೆ ಏನು ಎಂದು ತಿಳಿಸಿದ್ದೆ. ಈ ಸೆಷನ್ನಲ್ಲಿ ಕ್ಲೌಡ್ ಕಂಪ್ಯೂಟಿಂಗ್ ಇಂದು ಯಾಕೆ ಆಗುತ್ತಿದೆ ಎಂಬ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ನಿಮಗೆ ತಿಳಿದಿರುವಂತೆ ಕ್ಲೌಡ್ ಕಂಪ್ಯೂಟಿಂಗ್ ಏನು ಹೇಳುತ್ತದೆ ಅಂತಂತಂದರೆ, ಒಬ್ಬ ಉಪಯೋಗ ಮಾಡುವ ಮನುಷ್ಯ ಅದನ್ನು ಕಂಪ್ಯೂಟರನ್ನು ಕೊಂಡುಕೊಳ್ಳಬೇಕಾಗಿಲ್ಲ, ಕೇವಲ ಕಂಪ್ಯೂಟಿಂಗನ್ನು ಆತ ಪಡೆಯಬಹುದು. ಹಾಗಿದ್ದಾದರೆ ಆತ ಕ್ಲೌಡ್ ಕಂಪ್ಯೂಟಿಂಗ್ ಇಂದು ಯಾಕೆ ಸಾಧ್ಯವಾಗುತ್ತಿದೆ, ಮೊದಲು ಯಾಕೆ ಅದು ಆಗಿರಲಿಲ್ಲ ಎಂಬ ಪ್ರಶ್ನೆ ಬಂದೇ ಬರ್ತದೆ. ಅದಕ್ಕೆ ಉತ್ತರ ಬಹಳ ಸರಳವಾಗಿದೆ. ಇಂದಿನ ಕಾಲದಲ್ಲಿ ಸ್ಟೋರೇಜ್ ಡಿವೈಸಸ್ಗಳ ಬೆಲೆ ಭಾಳ ಕಡಿಮೆಯಾಗಿದೆ ಮತ್ತು ಕಮ್ಯುನಿಕೇಷನ್ ಕಾಸ್ಟ್ ಕೂಡ ತುಂಬ ಚೀಪ್ ಆಗಿದೆ. ಇವೆರಡು ಚೀಪ್ ಆಗಿರುವುದರಿಂದ ಅಥವಾ ಇವೆರಡು ಸವಿಯಾಗಿ ಸಿಗುವುದರಿಂದ ಇದರ ಮೇಲೆ ನಿರ್ಧಾರಿತವಾಗಿ ಒಂದು ಇಂಡಸ್ಟ್ರಿಯನ್ನು ಬೆಳೆಸಬಹುದು. ಇದಕ್ಕೆ ನಾವು ಡೇಟಾ ಸೆಂಟರ್ ಎನ್ನುತ್ತೇವೆ. ದೊಡ್ಡ ಕಂಪನಿಗಳಾದ ಗೂಗಲ್, ಮೈಕ್ರೋಸಾಫ್ಟ್ ಅಥವಾ ಅಮೆಝಾನ್ ಕಂಪನಿಗಳು ಏನು ಮಾಡುತ್ತವೆ ಅಂತಂದರೆ, ಯಾವುದೋ ಒಂದು ಜಗತ್ತಿನ ಒಂದು ಮೂಲೆಯಲ್ಲಿ ಒಂದು ಡೇಟಾ ಸೆಂಟರ್ ಸ್ಥಾಪಿಸಿ ಅದರಲ್ಲಿ ಕಂಪ್ಯೂಟಿಂಗನ್ನು ಉತ್ಪಾದಿಸಿ ಅದು ಕೊನೆಯ ಯೂಸರ್ಗೆ ಅಥವಾ ಉಪಯೋಗ ಮಾಡುವ ಮನುಷ್ಯನಿಗೆ ಒದಗಿಸಿಕೊಡುತ್ತವೆ. ಸೊ ಮೂಲ ಕಾರಣವೇನೆಂದರೆ ಇಂದು ಸ್ಟೋರೇಜ್ ಚೀಪ್ ಮತ್ತು ಕಮ್ಯುನಿಕೇಷನ್ is very cheap. ಇವೆರಡುಗಳು ಲಭ್ಯವಾಗಿರುವುದರಿಂದ ಕ್ಲೌಡ್ ಕಂಪ್ಯೂಟಿಂಗ್ ಸಾಧ್ಯವಾಗಿದೆ.